ಅಮೆರಿಕೆಯಲ್ಲಿ ಇರ್ತಾರೆ. ಬಾಹ್ಯಾಕಾಶಕ್ಕೆ, ಅಂತರಿಕ್ಷದಲ್ಲಿ ಎರಡು ಬಾರಿ ಹೋಗಿ ಬಂದ ಮಹಿಳೆಯವರು. ದುರಾದೃಷ್ಟವಶಾತ್ ಕಲ್ಪನಾ ಚಾವ್ಲಾ ಅವರು ಬದುಕಿ ವಾಪಸ್ ಬರಲಿಲ್ಲ. ಅಂಥದ್ದೇ ಸಾಧನೆಯನ್ನ ಮಾಡಿದಂಥ ಬಹಳಷ್ಟು ಮಹಿಳೆಯರು, ಬಹಳಷ್ಟು ಮಹಿಳೆಯರು. ಮೊನ್ನೆ ಮೊನ್ನೆ ಟ್ರಂಪ್ ವಿರುದ್ಧ ಪ್ರೆಸಿಡೆಂಟ್ ಪೋಸ್ಟ್ಗೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಕಂಟೆಸ್ಟ್ ಮಾಡಿದಂಥ ಮಹಿಳೆ ಭಾರತೀಯ ಮೂಲದ ಮಹಿಳೆ. ಸೋತಿರ್ಬೋದು, ಆದ್ರೆ ಅವ್ರ ವ್ಯಕ್ತಿತ್ವ ಏನು ಕಳ್ಕೊಂಡಿಲ್ಲಲ್ಲ. ಆ ಮಹಿಳೆ ಅಮೆರಿಕೆ ಅಂತ ಜಗತ್ತಿನ ದೊಡ್ಡಣ್ಣನ ರಾಷ್ಟ್ರದಲ್ಲಿ ಆ ಸ್ಥಾನಕ್ಕೆ ಏರಬೇಕಾದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಯಾವ ಸ್ಥಾನವನ್ನ, ನನ್ನ ಜೀವನದಲ್ಲಿ ಯಾವ ಗುರಿಯನ್ನ ಮುಟ್ಟಬಲ್ಲೆ? What is my aims and objective in my personal life and personal career? ಏನ್ ಮಾಡ್ತೇನೆ ನಾನು? ಇದನ್ನ ಪ್ರತಿಯೊಬ್ಬರು ಹಾಕೊಳ್ಬೇಕು. ನಿಮಗೆ ಗೊತ್ತಿದೆ, ಭಾರತಕ್ಕೆ ಯಾವುದೇ ಬೌದ್ಧಿಕ ದಿವಾಳಿತನ ಇಲ್ಲ. ಭಾರತಕ್ಕೆ ಸದ್ಯದ ಸವಾಲು ಏನು ಅಂತ ಹೇಳಿದ್ರೆ ಪಾಪ್ಯುಲೇಷನ್, ಜನಸಂಖ್ಯೆ. ಚೀನಾವನ್ನ ಹಿಂದಿಕ್ಕಿ 150 ಕೋಟಿ ಜನರನ್ನ ತನ್ನ ಒಡಲಿ ಹಾಕೊಂಡು ಈ ದೇಶ ವಿಲವಿಲ ಒದ್ದಾಡ್ತಾ ಇದೆ. ಭಾರತ ಮಾತೆ, ಅರ್ಥ ಮಾಡ್ಕೊಳ್ಳಿ. ಮಾಲ್ಥೂಸಿಯನ್ ಥಿಯರಿ ಆಫ್ ಪಾಪ್ಯುಲೇಷನ್ ನೀವು ಓದ್ತೀರಿ ಹ್ಯುಮ್ಯಾನಿಟೀಸ್ ಅಲ್ಲಿ. ಅದು what it reveals ಓದ್ತೀರಿ ನೀವು. ಇಂಥ ದೇಶದಲ್ಲಿ ಎಲ್ಲ ವಿಶ್ವವಿದ್ಯಾನಿಲಯಗಳು, ಇವತ್ತು ಈ ಮಂಡ್ಯದ ಡಿಗ್ರಿ ಕಾಲೇಜು ಅಟಾನಮಸ್ ಸ್ಟೇಟಸ್.